ಆ ಎರಡ್ ಸಾವಿರದ ಆರಲ್ಲಿ ಎರಡು ಡೈಲಾಪ್ಲೇಟೆಡ್ ಮನೆಗಳನ್ನ ಪಡೆದುಕೊಂಡು ಅದನ್ನ ಮಸೀದಿ ಮತ್ತೆ ಮದ್ರಸಾ ಮಾಡ್ಲಿಕ್ಕೆ ಆ, ಅಧಿಕೃತವಾಗಿ ಲೈಸೆನ್ಸ್ ಎಲ್ಲ ಪಡೆದುಕೊಂಡು ಕೆಲಸ ಶುರು ಮಾಡಿಸಲ್ಲ. ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೀತದೆ. ಆ ಇನ್ಸಿಡೆಂಟ್ ಇಂದ ಈ ಒಂದು ಕರಾಳ ದಿನ ಅಂತ ಆ, ಬ- ಬಯಸಿ ಅದಾದ್ಮೇಲೆ ನಮ್ಮ ಸುನೀಲ್ ಅಗರ್ವಾಲ್ ಅವರು ಒಂದು ಸಮಿತಿನ ಮಾಡ್ತಾರೆ. ಮಾಡಿ ಎಲ್ಲರಿಗೂ ಸೇರಿಸಿ ಆ ಒಂದು ಕಮ್ಮಿ ಸಮಿತಿಯನ್ನ ಮಾಡಿ ಒಂದು ಎಲ್ಲ ಒ- ಒಪ್ಪಂದದಿಂದ ಒಂದು ಮಾಡಿಕೊಂಡು ಒಂದು ಸ- ಇದು ಕಟ್ಟಡನ ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ತಗೊಳ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಆ ತೀರ್ಮಾನ ತಗೊಂಡ್ರು. ಎರಡ್ ಸಾವಿರ ಹತ್ತರ ಹದಿಮೂರು ತನಕ ಆ ತೀರ್ಮಾನ ಆಗಿರೋದಿಲ್ಲ. ಆದ್ರೆ ಎರಡ್ ಸಾವಿರ ಹದಿಮೂರರಲ್ಲಿ ಅಂದಿನ ಪ- ಪೊಲೀಸ್ ಕಮಿಷನರು ಒಂದು ಸೌಹಾರ್ದತೆ ಮೀಟಿಂಗ್ ಅನ್ನ ಮಾಡಿ ಎಲ್ಲರನ್ನ ಕರೆಸಿ ಮಾತುಕತೆ ನಡೆಸಿದಾಗ, ಇದನ್ನ ಮಸೀದಿ ಅಲ್ಲ, ಇದು ಮದರೆಸಾ, ಒಂದು ಅರಬಿಕ್ ಮದರೆಸಾ ಶಾಲೆಯನ್ನ ಮಾ- ಪ- ಪಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಒಪ್ಪಂದದಿಂದ ಅದನ್ನ ಓಪನ್ ಆಗುತ್ತೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನಾರು ತನಕ ಶಾಲೆ ರೀತಿಯಲ್ಲಿ ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಎರಡ್ ಸಾವಿರದ ಹದಿನಾರರಲ್ಲಿ ಒನ್ಸ್ ಅಗೇನ್ ಅನ್ಫಾರ್ಚುನೇಟ್ ಇನ್ಸಿಡೆಂಟು, ನಮ್ಮ ರಾಜೀವ್ ಅವ್ರದ್ದು ಒಬ್ಬ- ಒಂದು ಹತ್ಯೆ ಆಗುತ್ತೆ. ಆ ಹತ್ಯೆ ಆಗೋ ಸಮಯದಲ್ಲಿ ಮೈಸೂರಲ್ಲಿ ಒಂಥರ untoward incidents, arson, pelting of stones ಎಲ್ಲ ನಡೀತಾ ಇರ್ತದೆ. ಅದಕ್ಕೆ ಒಂದ್ ಎರಡು ಮೂರು ದಿವಸ ಬಂದಿರೋ ಸಮಯದಲ್ಲಿ, ಅದೇ ಸಮಯದಲ್ಲಿ ಯಾರೋ ಕೆಲವು ಮಿಸ್ಕ್ರಿಯೆಂಟ್ಸು ಕೆಲವು ಆ, ಕಲ್ಲುಗಳಲ್ಲಿ ತೂರಾಟ ಮಾಡಿ ಗ್ಲಾಸ್ ಪ್ಯಾನ್ಸ್ ಹೊಡೆದೋಗಿರ್ತದೆ. ಅದಕ್ಕೆ ಭಾಸ್ಕರ್ ಅಂತ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಎ ಸಿ ಪಿ ಕಮಿಷನರ್ ಯಾರೋ ಬಂದು ಅದನ್ನ ಪರಿಶೀಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ, ಆ ಅದ ಆ ಉದ್ದೇಶ
ಲಾಸ್ಟ್.
ಆ ಉದ್ದೇಶದಿಂದ ಅದನ್ನ ಮಾಡ್ಬೇಕು ಅಂತ ಆ ಉದ್ದೇಶದಿಂದ ಆ ಕೀಯನ್ನ ಈಸ್ಕೊಂಡು ಅದಾದ್ಮೇಲೆ ಕೀ ಕೊಡೋದಿಲ್ಲ. ಇವತ್ ತನಕನೂ ಯಾಕೆ ಕೀ ಕೊಟ್ಟಿಲ್ಲ ಅಂತೇಳಿ ಅದೇ ವಿವಾದ ನಡೀತಾ ಇದೆ. ಅದಾದ ನಂತರ ನಾವು ಇದನ್ನ ಕೀ ಕೊಡದೇ ಇರೋ ಕಾರಣದಿಂದ ಹೈಕೋರ್ಟ್ಗೆ ಒಂದು ಆ, ಅರ್ಜಿಯನ್ನ ಕೊಟ್ಟಿರ್ತೇವೆ. ಹೈಕೋರ್ಟ್ ಇಂದ ಹನ್ನೆರಡು ವಾರದಲ್ಲಿ ಒಂದು ತೀರ್ಮಾನ ತಗೋಬೇಕು ಅಂತ ಡಿ ಸಿಗೆ ಒಂದು ಆದೇಶ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಇದು ಮೀಟಿಂಗ್ಗಳು ನಡೀತಾ ಇದೆ. ಇವತ್ತು ಎಲ್ಲರಿಂದ ಈಗ ಕ್ಯಾತ್ಮಳ್ಳಿ ಅವರು ಮತ್ತೆ ನಮ್ಮಿಂದ ಎಲ್ಲ ಕರೆದಿ ಮಾತುಕತೆ ಆಡಿ, ಅವ್ರ ಮಸೀದಿ ಬೇಡ, ಮ- ಮದ್ರಸಾ ಬ- ಶಾಲೆನ ನಡೆಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದೀವಿ. ಮತ್ತೆ ನಮ್ಗೆ ಕೋರ್ಟು ಕಚೇರಿ ಅಥವಾ ಪೊಲೀಸ್ ಅಲ್ಲ, ನಾವೆಲ್ಲ ಸೌಹಾರ್ದತೆಯಿಂದ ಅಣ್ಣ ತಮ್ಮಿಂದ್ರ ನಾವು ಬಾಳ್ಬೇಕು, ನಾವೆಲ್ಲ ಒಟ್ಟಾಗಿರ್ಬೇಕು ಅಂತ ಹೇಳಿ ಒಂದು ಮನವಿಯನ್ನು ನಾವು ಬೇಡ್ಕೊಂಡಿದೀವಿ. ಅದರ ಮಧ್ಯದಲ್ಲಿ ನಮ್ಮ ಪ್ರತಾಪ್ ಸಿಂಹ ಫ್ರಾಸ್ಟ್ರೇಟ್ ಆಗಿದ್ದಾರೆ. ಯಾಕಂದ್ರೆ ಅವ್ರಿಗೆ ಎಲ್ಲೂ ಯಾವುದೇ ಸಮಸ್ಯೆ ಸಿಕ್ಕಿಲ್ಲ ಅವ್ರಿಗೆ. ಅದರಿಂದ ಅವರು ಎಲ್ದಿರೋದೆಲ್ಲ ತಗೊಂಡು ಆ, ಮ- ಉದ್ದೇಶಪೂರ್ವಕವಾಗಿ ಇದನ್ನ ಪೊಲಿಟಿಸೈಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಇದನ್ನ ಬ- ಬರೀ ಮುಸ್ಲಿಂ ಅಂದ ತಕ್ಷಣ ದ್ವೇಷ ಆ, ತಗೊಂಡ್ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ. ಅದನ್ನ ತಪ್ಪಿಸ್ಬೇಕು ಅಂತ ಅದರ ಬ- ಬ- ಅವ್ರ ಬಗ್ಗೆ ಒಂದು ಕ್ರಮ ತಗೋಬೇಕು ಅಂತ ನಮ್ಮ ಮದ್ರಸಾ ನಡೀಲಿ.
ಸರ್, ಅವರು ಮದರಸ ಅಂತ ಓಪನ್ ಆಗ್ಬೇಕು ಅಂತನಾ?
ಮ-
ಸರ್, ಅವ್ರು ಏನ್ ಹೇಳ್ತಾ ಇರೋದು, ಮದರಸಾನೇ ಮಸೀದಿ ಅಂತ ಆ, ಬಿಂಬಿಸಿದಾರೆ, ಅದೇ ತರ ಆಗ್ತಿದೆ ಅಂತ.
ಇಲ್ಲ, ಅದು ಅದು ಸುಳ್ಳು ಅಂತ ಹೇಳ್ತಾರೆ.
ಅದು ಮದರಸನಾ?